Hello friends, welcome back to my channel. ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಇವತ್ತು ಯಜಮಾನ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಪಲ್ಲವಿ ಅವರನ್ನು ಅವರ ಅತ್ತೆ ಮನೆಯಿಂದ ಹಾಗೆ ಮಿಥುನ್ ಅವರ ಅವರು ಎಲ್ಲರೂ ಮನೆ ಬಿಟ್ಟು ಆಚೆ ಕಳಿಸ್ತಿರ್ತಾರೆ. ಆಗ ನನ್ನ ಮಕ್ಕಳು ಹೇಗೆ ಕಷ್ಟ ಅನುಭವಿಸ್ತಾ ಇದ್ದಾರೆ ತಿದ್ದಾಳೋ ಹಾಗೆ ನೀನು ಕಷ್ಟ ಅನುಭವಿಸ್ಬೇಕು, ಆವಾಗ ನಿನಗೆ ಗೊತ್ತಾಗುತ್ತೆ ಅಂತ ಇಲ್ಲಿ ಪಲ್ಲವಿ ಮನೆ ಬಿಟ್ಟು ಕಳಿಸ್ತಿರ್ತಾರೆ. ಇಲ್ಲಿ ಪಲ್ಲವಿ ತ ತನ್ನ ತವ್ರ ಮನೆಗೆ ಬಂದು ಕೋಪ ಬ ಕೋಪ ಮಾಡಿಕೊಂಡು ರಘು ಮೇಲೆ ಕೂಗಾಡ್ತಿರ್ತಾರೆ. ಹಾಗೆ ಇಲ್ಲಿ ರಘುಗೆ ಪಲ್ಲವಿ ಅವರು ಡಿವೋರ್ಸ್ ಕೊಡಿ ಅಂತ ಹೇಳ್ತಾರೆ. ಆಗ ಇಲ್ಲಿ ರಘು ಅವರು ಸರಿ ಆಯಿತು ಕೊಡ್ತೀನಿ ಅಂತ ಹೇಳಿ ಇಲ್ಲಿ ಝಾನ್ಸಿಗೆ ಫೋನ್ ಮಾಡಿ ನಾನು ನಿನಗೆ ಡಿವೋರ್ಸ್ ಕೊಡ್ ಕೊಡ್ತಿದ್ದೀನಿ ಅಂತ ಹೇಳಿದಾಗ ಈ ಕಡೆ ಝಾನ್ಸಿಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಈ ಡಿವೋರ್ಸ್ ಇಂದ ನನ್ನನ್ನು ನಿನ್ನ ದೂರ ಮಾಡ್ಕೊಳ್ಬೋದು, ಹಾಗೆ ನಾನು ಯಾವುದೇ ಕಾರಣಕ್ಕೂ ನ ಯಾವ ಡಿವೋರ್ಸ್ ಕೊಡಲ್ಲ ಅಂತ ಹೇಳಿ ಕಾಲ್ನ ಝಾನ್ಸಿ ಅವ್ರು ಕಟ್ ಮಾಡಿಬಿಡ್ತಾರೆ. ಈ ಕಡೆ ಝಾನ್ಸಿಗೆ ತುಂಬ ಕೋಪ ಬ ಬರ್ತಿರುತ್ತೆ ರಘು ಮೇಲೆ. ಈ ಕಡೆ ಮನೆಯವರೆಲ್ಲರೂ ಕೂಡ ಝಾನ್ಸಿ ಮಾತನ್ನ ಕೇಳಿ, ಅಂದರೆ ರಘು ಮನೆಯವರೆಲ್ಲರೂ ಕೂಡ ತುಂಬ ಶಾಕ್ ಆಗಿರ್ತಾರೆ. ಇದನ್ ಇದೇನಿದು, ಇವಳು ಇವರು ಅವ್ರು ಇವ್ರು ಇವರಿಬ್ಬರು ಮದುವೆ ಆದ ಮದುವೆ ಆಗಿ ಮುರಿದು ಬಿಡೋಣ ಅಂತ ಅಂದರೆ ಕಡೆಗೆ ರೆಡಿ ಇಲ್ವಲ್ಲ ಅಂತ ಹೇಳಿ ಮನೆಯವರೆಲ್ಲರೂ ಕೂಡ ಮಾತಾಡ್ಕೋತಿರ್ತಾರೆ. ಆಗ ಇಲ್ಲಿ ಬೇಕು ಅಂತಲೇ ಝಾನ್ಸಿ ಪರವಾಗಿ ಇಲ್ಲಿ ಅವರ ಫ್ರೆಂಡ್ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಆದರೆ ಇಲ್ಲಿ ಮಾ ಅವರ ಮನೆಯವ್ರ ಮುಂದೆ ಸುಮ್ಮನೆ ನಾಟಕ ಆಡಿಕೊಂಡು ಝಾನ್ಸಿ ಅವರು ಜಾನ್ವಿ ಅವ್ರ ವಿರುದ್ಧ, ಆಗ ಇದೇನಿದು ಇವಳು ಇವರಿಬ್ಬರು ಮದುವೆನ ಮುರಿದು ಬಿಡೋಣ ಅಂತ ಅಂದರೆ ಇವಳು ನೋಡಿದ್ರೆ ಡಿವೋರ್ಸ್ ಕೊಡೋಕ್ಕೆ ರೆಡಿನೇ ಇಲ್ವಲ್ಲ ಅಂತ ಮನೆಯವರೆಲ್ಲರೂ ಕೂಡ ಮಾತಾಡ್ಕೊತಿರ್ತಾರೆ. ಆಗ ಈ ಕಡೆ ಇಲ್ಲಿ ಬೇಕು ಅಂತಾನೆ ಝಾನ್ಸಿಯ ಪರವಾಗಿ ಇಲ್ಲಿ ಅವ್ರ ಫ್ರೆಂಡ್ ಕೂಡ ಮಾತಾಡೋದಕ್ಕೆ ಅಂತ ಶುರು ಮಾಡ್ತಾರೆ. ಆದರೆ ಇಲ್ಲಿ ಅವ್ರ ಮನೆಯವ್ರ ಮುಂದೆ ಸುಮ್ಮನೆ ಇರ್ತಾರೆ. ಹಾಗೆ ನಾಟಕ ಆಡಿಕೊಂಡು ಝಾನ್ಸಿ ವಿರುದ್ಧ ಅಲ್ಲಿ ಝಾನ್ಸಿ ವಿರುದ್ಧ ಮಾತಾಡೋ ಥರ ಮಾತಾಡ್ತಿರ್ತಾರೆ. ಆದರೆ ನಾವು ಒಂದು ಪ್ಲಾನ್ ಮಾಡೋಣ, ಇವಾಗ ಆ ಝಾನ್ಸಿನ ಈ ಮನೆಗೆ ಕರ್ಸೋಣ ಅಂತ ಹೇಳಿ ಇಲ್ಲಿ ರಘು ಅವರು ಫ್ರೆಂಡ್ ಹೇಳಿದ್ರೆ ಇಲ್ಲಿ ಅಜ್ಜಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಆಗ ಏನು ಕೇಳ್ ಹೇಳ್ತಿದೀಯಪ್ಪ ನೀನು, ಆ ಸಂಸಾರ ಇಲ್ಲದೆ ಇದ್ದವಳನ್ನ ಈ ಮನೆಗೆ ಸೊಸೆಯಾಗಿ ಕರ್ಕೊಂಡು ಬರೋದಾ, ಯಾವುದೇ ಕಾರಣಕ್ಕೂ ಸಾಧ್ಯವೇ ಇಲ್ಲ ಅಂತ ಹೇಳಿ ಇಲ್ಲಿ ಅಜ್ಜಿಯವರು ರಾಘು ಫ್ರೆಂಡ್ ಫ್ರೆಂಡ್ಗೆ ಬೈದ್ಬಿಡ್ತಾರೆ. ಅಯ್ಯೋ ಅಜ್ಜಿ, ನಾನು ಹೇಳ್ತಿದ್ದೀನಿ ಹೇಳ್ತಿದ್ದೀನಿ ಏನು ಹೇಳ್ತಿದ್ದೀನಿ ಅಂತ ಮೊದಲು ನೀವು ಕೇಳಿಸ್ಕೊಳ್ಳಿ ಅಜ್ಜಿ, ಏನು ಮಾ ಏನು ಹೇಳ್ತಿದ್ಯಾ ಅಂತ ಹೇಳಿ ಸರಿಯಾಗಿ ಹೇಳಿ ಅಂತ ಹೇಳಿ ಇಲ್ಲಿ ಪಲ್ಲವಿ ಅವರು ರಾಘು ಫ್ರೆಂಡ್ಗೆ ಹೇಳ್ತಾರೆ. ಅಷ್ಟೆಲ್ಲ ಐಷಾರಾಮಿ ಮನೇಲಿ ಬೆಳೆದಿದ್ದವರು ಈ ಮನೆಗೆ ಬಂದರೆ ಅವರಿಗೆ ಕಷ್ಟ ಆಗಲ್ವಾ? ಯಾಕಂದರೆ ಈ ಮನೇಲಿ ಕಾರಿಲ್ಲ, ಅಳಿ ಅಳಿಲ್ ಕಾರು ಇಲ್ಲ, ಏನು ಇಲ್ಲ. ಮನೇಲಿ ಇಲ್ಲಿ ಎಲ್ಲ ಕೆಲಸನೂ ಅವ್ರು ಅವ್ರು ಇವರೇ ಮಾಡೋ ಮಾಡಬೇಕಾಗತ್ತೆ. ಮಿಡಲ್ ಕ್ಲಾಸ್ ಹೇಗಿರುತ್ತೆ, ಇಲ್ಲಿನ ಕಷ್ಟಗಳು ಹೇಗೆ ಅಂತ ಹೇಳಿ ಅಂತ ಹೇಳ್ತಿರ್ಬೇಕಾದ್ರೆ ಇಲ್ಲಿ.
ಇಲ್ಲಿ ಅವರು ಕೈ ಕೈಗೊಬ್ಬರು ಕಾಲ್ಗೊಬ್ಬರು ಮನೆಯವರು ಮ ಅವರಿಗೆ ಎಲ್ಲರೂ ಕೂಡ ಎಲ್ಲರೂ ಇರಬೇಕಾಗತ್ತೆ. ಎಲ್ಲ ಕೆಲಸ ಅವರೇ ಮಾಡ್ಕೊಳ್ಬೇಕು. ಅಂದರೆ ಈ ಮನೆ ಬಂದಾಗ ಅವರಿಗೆ ಕಷ್ಟ ಆಗುತ್ತೆ ತಾನೇ. ಈ ಕಷ್ಟಗಳೆಲ್ಲನ ನೋಡಿ ಯಾರಪ್ಪ ಅಂತ ಹೇಳಿ, ಯಾಕಪ್ಪ ಯಾರಪ್ಪ ಅಂತ ಹೇಳಿ ಐಷಾರಾಮಿ ಜೀವನ ಬಿಟ್ಟು ಇಲ್ಲಿ ಬಂದು ಇವನ ಜೊತೆ ಬದುಕ್ತಾರೆ ಅಂತ ಹೇಳಿ ಈ ಮನೇನ ಮನೆನೂ ಬೇಡ ಈ ರಾಘುನೂ ಬೇಡ ಅಂತ ಹೇಳಿ ಅವರೇ ಝಾನ್ಸಿ ಅವರೇ ಇಲ್ಲಿ ರಾಘುಗೆ ಡಿವೋರ್ಸ್ ಕೊಟ್ಟು ಹೊರಟೋಗ್ತಾರೆ. ಏನಂತೀರಾ ನನ್ನ plan friends? Tarun Raghu friend Tarun ಹೇಳ್ತಿರ್ತಾರೆ. ಆಗ ಅಜ್ಜಿ ಹಾಗೂ ಮನೆಯವರೆಲ್ರಿಗೂ ಕೂಡ ಇಲ್ಲಿ ತರುಣ್ ಅಂದರೆ ರಾಘು ಫ್ರೆಂಡ್ ಮಾತನ್ನು ಕೇಳಿ ಸರಿಯಾಗಿದೆ ಅಂತ ಅನಿಸ್ತಿರುತ್ತೆ. ಆದರೆ ತರುಣ್ ನೀನು ಹೇಳಿದ್ದು ಕರೆಕ್ಟಾಗೇ ಇದೆ. ಒಂದು ಸಲ ಅವಳು ಈ ಮನೆಗೆ ಬರಲಿ, ನಮ್ಮ ಅಣ್ಣನಿಗೆ ಅವಳು ಹೆಂಡತಿಯಾಗಿ ಈ ಮನೆಗೆ ಸೊಸೆಯಾಗಿ ಒಂದು ಸಲ ಬರಲಿ ಸಾಕು. ನಾವೆಲ್ಲ ಕೊಡೋ ಟಾರ್ಚರ್ಗೆ ಈ ಗುಣ್ ಗಂಡನೂ ಬೇಡ, ಈ ಮನೆನೂ ಬೇಡ ಅಂತ, ಈ ಸಂಬಂಧನೂ ಬೇಡ ಅಂತ ಹೇಳಿ ಅವಳಾಗ ಅವಳೇ ಡಿವೋರ್ಸ್ ಕೊಟ್ಟು ಹೋಗ್ಬಿಡ್ತಾಳೆ ಅಂತ ಇಲ್ಲಿ ಪಲ್ಲವಿ ಅವ್ರು ಹೇಳ್ತಾ ಇರ್ತಾರೆ. ಆಗ ಮನೆಯವರೆಲ್ಲರೂ ಕೂಡ ಸರಿಯಾಗೇ ಇದೆ ತರುಣ್, ಒಳ್ಳೆ ಪ್ಲಾನ್ ಇದು, ಪ್ಲಾನ್ ಕೊಟ್ಟಿದ್ಯಾ ಅಂತ ಹೇಳಿ ರಾಘು ಈಗ ನೀನೇನು ಮಾಡು ಅಂದರೆ ಈ ಝಾನ್ಸಿ ಜೊತೆ ಚೆನ್ನಾಗಿ ಮಾತಾಡೋ ಥರ ಅವಳ ಜೊತೆ ಹೋಗು, ಅವ್ರ ಮನೆಗೆ ಹೋಗಿ ಅತ್ತಿ ಅತ್ತಿಗೆ ಏನೋ ಅವ್ರ ತಾತ ಇದ್ದಾರಲ್ಲ ಅವ್ರ ತಾತನಿಗೆ ಹೋಗಿ ಎಲ್ಲ ವಿಷಯನೂ ಹೇಳು, ಈ ಥರ ನಾನು ನನ್ನ ಹೆಂಡ್ತಿನ ಮನೆಗೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಅವಳನ್ನು ಈ ಮನೆಗೆ ಕರ್ಕೊಂಡು ಬಾ ಅಂತ ಹೇಳಿ ರಾಘು ಅವ್ರು ಹೇಳ್ತಾರೆ. ಆಗ ರಾಘು ಅವರು ಇಲ್ಲ, ನಿಮ್ಮ ನಿಮಗೆ ಅವ್ರ ಬಗ್ಗೆ ಗೊತ್ತಿಲ್ಲ, ಇನ್ನು ಅವ್ರ ಬಗ್ಗೆ ನಿಮಗೆ ನೀಟಾಗಿ ಏನೂ ಗೊತ್ತಿಲ್ಲ, ಅವ್ರು ಹಾಗೆಲ್ಲ ಎಲ್ಲ ಬರಲ್ಲ ಅಂತ ಹೇಳಿದಾಗ ಅಣ್ಣ ನಿಂಗೆ ಯಾಕಣ್ಣ, ಒಟ್ಟಿನಲ್ಲಿ ಆ ಝಾನ್ಸಿನ ಒಂದು ಸತಿ ಮನೆಗೆ ಕರ್ಕೊಂಬ, ಆಮೇಲೆ ನನ್ನ ಆಟ ನೋಡು ಶುರು ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಪಲ್ಲವಿ ಹೇಳ್ತಾ ಇದ್ದರೆ ಈ ಕಡೆ ಝಾನ್ಸಿನ ಕಮ್ ಕನ್ವಿನ್ಸ್ ಮಾಡಿ ನಾನು ನಿಮ್ಮ ಮನೆಗೆ ಕ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಇಲ್ಲಿ ರಾಘು ಅವರು ಸುಳ್ಳೆಲ್ಲಿ ಸುಳ್ಳೆಲ್ಲಿ ಇಲ್ಲಿ ಝಾನ್ಸಿನ ಮನೆ ಕರ್ಕೊಂಡು ಸುಳ್ಳೇಳಿ ಝಾನ್ಸಿನ ಮನೆ ಕರ್ಕೊಂಬರ್ಲಿ. ಇಲ್ಲಿ ಝಾನ್ಸಿ ರಾಘು ಅವರು ತಾತನ್ಗಂತೂ ತುಂಬ ಖುಷಿಯಾಗಿರುತ್ತೆ. ನಿಮಗೊಂದು ವಿಷಯ ಹೇಳಬೇಕಾಗಿತ್ತು, ಈಗ ನಾನು ಝಾನ್ಸಿನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಇಲ್ಲಿ ರಾಘು ಅವ್ರು ಹೇಳ್ತಿದ್ರೆ ಝಾನ್ಸಿಗಂತೂ ತುಂಬ ಶಾಕ್ ಆಗ್ತಿರುತ್ತೆ ಇರುತ್ತೆ. ಇನ್ನು ಇನ್ನು ಮುಂದೆ ಝಾನ್ಸಿ ನಮ್ಮ ಮನೇಲಿ ಇರ್ತಾಳೆ, ಅವಳ ಸಂಪೂರ್ಣ ಜವಾಬ್ದಾರಿ ನಂದೇ, ನನ್ನನ್ನು ನಾ ಹಾಗೂ ನನ್ನ ಹೆಂಡ್ತಿನ ಹೋಗೋದಕ್ಕೆ ನಿಮ್ಮ ಒಪ್ಪಿಗೆ ಕೊ ತಗೋತಿದ್ದೀನಿ ಅಂತ ಹೇಳಿ ಇಲ್ಲಿ ರಾಘು ಅವ್ರು ಕೇಳಿದಾಗ ಝಾನ್ಸಿಗಂತೂ ತುಂಬ ಶಾಕ್ ಆಗಿಬಿಡತ್ತೆ. ಹಾಗೆ ಇಲ್ಲಿ ತಾತ ಅವರು ಸರಿ ಕಣಪ್ಪ, ನೀನು ಹೇಗೆ ಹೇಳ್ತೀಯ ಹಾಗೇನೆ, ಯಾವತ್ತಿದ್ರೂ ಸೊಸೆ ಆದವಳು ಇಲ್ಲಿ ಗಂಡನಿಗೆ ಹೆಂಡತಿ ಆದವಳು ಯಾವತ್ತಿದ್ರೂ ತನ್ನ ಗಂಡನ ಮನೇಲೇ ಇರಬೇಕು, ಅದನ್ನು ಬಿಟ್ಟು ಈ ಥರ ತವ್ರ ಮನೆಗೆ ಬರೋದು ತಪ್ಪು, ಸರಿ ಇರಲ್ಲ, ನೀನು ಚಾ ಝಾನ್ಸಿನ ಕರ್ಕೊಂಡು ಹೋಗು ಅಂತ ಹೇಳಿ ತಾತ ಅವರು ಹೇಳ್ತಿರ್ಬೇಕಾದ್ರೆ ಆಮೇಲೆ ಇಲ್ಲಿ ರಾಘು ಅವರು ಝಾನ್ಸಿನ ಕರ್ಕೊಂಡು ತನ್ನ ಮನೆಗೆ ಬರ್ತಾರೆ. ಕರ್ಕೊಂಡು ಬಂದಾದ್ಮೇಲೆ ಇಲ್ಲಿ ಝಾನ್ಸಿ ಹಾಗೂ ರಾಘುನ ನೋಡಿ ಇಲ್ಲಿ ಪಲ್ಲವಿಗಂತೂ ತುಂಬಾ ಖುಷಿ ಆಗ್ತಿರುತ್ತೆ. ಹಾಗೆ ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.